ಗುರುವಾರ ನೈಟ್ ಪೂರ್ತಿ ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡೆ. ಸೊ ಈ ರೀತಿ ಸಂಜೆನೇ ಹಾಕಿಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಬೇಗ ಬೇಗ ಪೂಜೆ ಮುಗಿಸ್ಕೋಬೋದು. ಹಾಗೆ ಹೂ ತೊಗೊಂಡು ಬಂದಿದ್ದೆ ಮಾರ್ಕೆಟಿಂದ, ಒಂದು ಹಾ ಮಾಲೆ ಮಾಡೋಣ ಅಂದ್ಬಿಟ್ಟು ಅದನ್ನು ಪೋಣಿಸ್ಕೊಂಡು, ಹಾಗೆ ಸ್ವಲ್ಪ ಗಿಡದಲ್ಲಿ ಕೂಡ ಜಾಜಿ ಹೂವು ಬಿಟ್ಟಿತ್ತು ಮತ್ತು ಕನಕಾಂಬ್ರದ ಹೂವು ಬಿಟ್ಟಿತ್ತು. ಸೊ ಅದನ್ನು ಎಲ್ಲ ಎಷ್ಟಿತ್ತು ಅಷ್ಟನ್ನು ಪೋಣಿಸಿಟ್ಕೊಂಡೆ. ಈ ಸಲ ಸಾಮಂತಿಗೆ ಹೂವು ವರ್ಷ ವರ್ಷ ನಮ್ಮ ಗಿಡದಲ್ಲಿ ತುಂಬಾ ಹೂ ಬಿಡ್ತಾಯಿತ್ತು. ಈ ವರ್ಷ ಮೇಂಟೈನ್ ಮಾಡೋಕ್ಕಾಗದೆ ಹೂ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಕೊಂಡ್ಕೊಂಡು ಬಂದಿದ್ದು. ಕನಕಾಂಬ್ರದ ಹೂವು ಒಂದು ಸ್ವಲ್ಪ ಜಾಜಿ ಹೂವು ಇತ್ತು, ಅದನ್ನು ಕೂಡ ಎಲ್ಲ ಕಟ್ಬಿಟ್ಟು ಬೆಳಗ್ಗೆ ಯಾವುದಾದ್ರೂ ಏನಕ್ಕಾದರೂ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಪೋಣಿಸಿಟ್ಕೊಂಡಿದ್ದೀನಿ. ನೋಡಿ, ಇದು ಗಣಗಲೆ ಹೂ ಮೊಗ್ಗಿತ್ತು, ಅದನ್ನು ಬಿಡಿಸ್ಕೊಂಡು ಬಂದು ಈ ಥರ ಕಟ್ಕೊಂಡಿದ್ದೀನಿ.
ಹಾಗೆ ದೇವರಿಗೆ ನೋಡಿ ನಾನು ಈ ಸೀರೆ ತೊಗೊಂಡಿದ್ದೀನಿ. ಇದನ್ನು ನಾನು ದೇವ್ರಿಗೆ ಉಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಲಂಗ ಟೈಪ್ ಮಾಡಿ ಅದನ್ನೇ ಇಡೋಣ ಅಂದ್ಕೊಂಡೆ. ಮಗಳು ನಾನು ಉಡಿಸ್ಕೊಡ್ತೀನಿ, ಸೀರೆನೇ ಉಡಿಸು ಈ ಸಲ ಅಂತ ಹೇಳಿದ್ಲು. ಹಾಗಾಗಿ ಈ ಸೀರೆ ನಾನು ಎತ್ತಿಟ್ಕೊಂಡಿದ್ದೀನಿ ದೇವ್ರಿಗೆ ಉಡ್ಸೋಣ ಅಂತ. ಹಾಗೆ ಮುತ್ತೈದೆಯವ್ರಿಗೆ ಕೊಡೋದಕ್ಕೆ ನಾನು ಕೊಬ್ಬರಿ ತೊಗೊಂಡು ಬಂದಿದ್ದೀನಿ. ತೆಂಗಿನಕಾಯಿ ಮಾರ್ಕೆಟಲ್ಲಿ ತುಂಬಾ ಕೆಟ್ಟದಾಗಿತ್ತು, ತುಂಬ ಸಣ್ಣ ಇತ್ತು. ಸೊ ಹಾಗಾಗಿ ಅದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ಕೊಬ್ಬರಿಗೆ ಸ್ವಲ್ಪ ಸಕ್ಕರೆನೂ ಹುರ್ಗಡ್ಲೆ ಹಾಕ್ಬಿಟ್ಟು ಅದನ್ನೇ ಪ್ಯಾಕ್ ಮಾಡಿಬಿಟ್ಟೆ. ಕಾಯಿ ನೋಡೋಕೆ ತುಂಬಾ ಚೆನ್ನಾಗಿಲ್ಲ ಮತ್ತು ತುಂಬಾ ರೇಟು. ನಲ್ವತ್ತು ರೂಪಾಯಿ ಕೊಟ್ಟರು ಒಂದು ಸಣ್ಣ ಕಾಯಿ ತುರಿಯೋಕ್ಕೂ ಬರಲ್ಲ, ಅದು ಆ ಥರ ಇತ್ತು. ಹಾಗಾಗಿ ಇದೇ ಬೆಸ್ಟ್ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಇದನ್ನೇ ನಾನು ಬೆಲ್ಲ ಸಾರಿ ಸಕ್ಕರೆನೂ ಹುರ್ಗಡ್ಲೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಕೊಂಡೆ. ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದ್ಬಿಟ್ಟು ದೇವರಿಗೆ ಬೊಟ್ಟು ಅದೆಲ್ಲ ಇಟ್ಬಿಟ್ಟೆ, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ತೋರಣನೂ ಕಟ್ಬಿಟ್ಟೆ ರಾತ್ರಿಯೇ. ಬೆಳಗ್ಗೆ ಹತ್ತುವರೆಗೆ ಮುಂಚೆನೇ ಪೂಜೆ ಮಾಡಬೇಕು ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಗೆಜ್ಜೆ ವಸ್ತ್ರ ಎಲ್ಲನೂ ಹಾಕಿಟ್ಕೊಂಡಿದ್ದೀನಿ. ಹೊಸ್ಲೆ ಕುಂಕುಮ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೇವರಿಗೆ ಕಳಸ ಕೂರಿಸೋದಕ್ಕೆ ಸ್ವಸ್ತಿಕ್ ರಂಗೋಲಿ ಹಾಕಿ ಕಳಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾವಿನೆಲೆ ಕೂಡ ಮಾವಿನೆಲೆಯಲ್ಲಿ ತೋರಣ ಕಟ್ಕೊಂಡೆ. ಹಾಗೆ ದೀಪಕ್ಕೆ ರಾತ್ರಿನೇ ಬತ್ತಿ ಎಲ್ಲ ಹಾಕಿ ಅದನ್ನು ಜೋಡಿಸ್ಕೊಂಡಿದ್ದೀನಿ. ಕಳಸದ ಚೊಂಬುಗೂ ಎಲ್ಲ ಐದು ಥರದ ಹಣ್ಣುಗಳನ್ನ ಹಾಕಿ ಅದನ್ನು ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿಗೆ ಅರಿಶಿನ ಎಲ್ಲ ಸವರಿ ಮುಖವಾಡನೂ ಕಟ್ಟಿಟ್ಕೊಂಡಿದ್ದೀನಿ. ಮತ್ತು ತೋ ತೋರಣ ಬಾಗಿಲಿಗೆಲ್ಲ ಹಾಕ್ಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿಟ್ಕೊಂಡಿದ್ದೀನಿ.
ಬೆಳಗ್ಗೆ ಎದ್ದು ದೀಪ ಹಚ್ಚಿಬಿಟ್ಟು ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊಳ್ತೀನಿ. ಈ ಹಬ್ಬ ಅಂದರೆ ಸ್ವಲ್ಪ ಜಾಸ್ತಿನೇ ಕೆಲಸ. ಈಗ ದೇವ್ರ ಮನೆದು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ದೇವ್ರ ದೀಪಗಳಿಗೆಲ್ಲ ಎಣ್ಣೆ ಹಾಕಿ ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೀರೆಗೂ ರೆಡಿ ಮಾಡಿದೆ, ರಾತ್ರಿನೇ ಎಲ್ಲ ಸೀರೆ ಎಲ್ಲ ಉಡ್ಸಿಟ್ಬಿಟ್ಟೆ. ಸೊ ಬೆಳಗ್ಗೆ ಎದ್ದು ಬರೀ ದೀಪ ಹಚ್ಕೊಳ್ಳೋದಷ್ಟೇ, ಹೂವು ಹಾಕಿ ದೀಪ ಹಚ್ಕೊಳ್ಳೋದಷ್ಟೇ. ಸೊ ಬೆಳಗ್ಗೆ ಎದ್ದು ನಾನು ದೇವ್ರಿಗೆಲ್ಲ ಹೂವು ಹಾಕಿ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಬ್ಬಕ್ಕೆ ವಿಶೇಷವಾದ ಅಡುಗೆ ಅಂದರೆ ಹೋಳಿಗೆ. ನೈವೇದ್ಯಕ್ಕೆ ಅಂತ ನಾನು ಹೋಳಿಗೆ ಮಾಡಿಬಿಟ್ಟು ಅದನ್ನು ಕೂಡ ದೇವರಿಗೆ ಜೋಡಿಸಿಟ್ಕೊಂಡಿದ್ದೀನಿ. ದೇವರಿಗೆ ಅಷ್ಟೋತ್ತರಕ್ಕೆ ಅಂತ ಹೂವೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಲಕ್ಷ್ಮಿಗೆ ಕುಂಕುಮಾರ್ಚನೆ ಮಾಡಿ ನಂತರ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸೋದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಗಣೇಶನಿಗೆ ಗರಿಕೆ ಎಲ್ಲ ತಂದುಬಿಟ್ಟು ಈ ರೀತಿ ಜೋಡಿಸ್ಕೊಳ್ತೀನಿ ನಾನು. ಮೊದಲು ಗಣೇಶನ ಪೂಜೆ ಮಾಡಿ ನಂತರ ಲಕ್ಷ್ಮಿಗೆ ಒಂದು ಸಣ್ಣ ವಿಗ್ರಹದಲ್ಲಿ ನಾನು ಕುಂಕುಮ ಮತ್ತು ಪುಷ್ಪಗಳನ್ನ ಅರ್ಪಿಸಿ ದೇವ್ರನ್ನ ದೇವ್ರಿಗೆ ಪೂಜೆಯನ್ನು ಸಲ್ಲಿಸ್ತೀನಿ.
ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಪೂಜೆನೂ ಮುಗೀತು, ಅಡುಗೆನೂ ಆಯಿತು. ತುಂಬ ಅಡುಗೆ ಏನು ಮಾಡಲಿಲ್ಲ ನಾನು. ಹೋಳಿಗೆ ಮಾಡಿ, ಒಬ್ಬಟ್ಟು ಸಾರು ಮಾಡಿ, ಉದ್ದಿನ ವಡೆ ಮಾಡಿ, ಕಾಳು ಹುಳಿ ಮಾಡಿದೆ. ಅಷ್ಟಕ್ಕೆ ಸಾಕಾಯಿತು ನನಗೆ. ಬಟ್ ಎಲ್ಲರೂ ತುಂಬಾ ಖುಷಿಯಿಂದ ಊಟ ಮಾಡಿದ್ರು. ಎಲ್ಲ ಅಡುಗೆನೂ ಚೆನ್ನಾಗಾಗಿತ್ತು. ನನ್ನ ಮೊಮ್ಮಗನಿಗೆ ಉದ್ದಿನ ವಡೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವನಿಗೋಸ್ಕರ ಮತ್ತು ನನ್ನ ಮಗಳು ತುಂಬ ಇಷ್ಟಪಡ್ತಾಳೆ ಅಂತೇಳಿ ಇಬ್ಬರಿಗೂ ಸೇರಿ ಉದ್ದಿನ ವಡೆ ಮಾಡಿದೆ. ನಮ್ಮ ಮನೆಯವ್ರಿಗೆ ಹೋಳಿಗೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ಹಬ್ಬ ಬಂತು ಅಂದರೆ ಹೋಳಿಗೆ ಮಾಡ್ತೀನಿ ನಾನು.
ಈ ಎಲ್ಲ ರೆಸಿಪಿಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸಂಜೆಗೆ ನಾನು ಮುತ್ತೈದೆಯರ ಕುಂಕುಮ ಕೊಡೋದಕ್ಕೆ ನಾನು ಈ ರೀತಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಹೂವು ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ, ಬಳೆ ಎಲ್ಲ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.